ಕೇಳಿ.
ತಂದೆ ಹೆಸರು Lahari
ಹ್ಞೂ. ನಿಮ್ಮ ತಂದೆ ಹೆಸರೇನು? ನಿಮ್ಮ ಪಪ್ಪನ ಹೆಸರು?
Suresh.
ಯಾವ ಊರು?
ನಾಯಕನಲ್ಲಿ.
ಅದೆಲ್ಲಿದೆ? ಯಾವ ಜಿಲ್ಲೆಯಲ್ಲಿದೆ?
ಹಾಸನ.
ಹಾಸನ ಜಿಲ್ಲೆಯಲ್ಲಿ ಯಾವ ತಾಲೂಕು? ಹೌದಾ? ಹಾಂ. ಈಗಿನ ಪ್ರಧಾನಮಂತ್ರಿ ಯಾರು? ಮೋದಿ.
ನಿಮ್ಮ ರಾಜ್ಯ ಯಾವುದು?
ಕರ್ನಾಟಕ ರಾಜ್ಯ.
ನಿಮ್ಮ ಭಾಷೆ ಯಾವುದು?
ಕನ್ನಡ ಭಾಷೆ. ಎ ಫಾರ್ ಆಪಲ್ ಇಲ್ಲ. A for apple.
ABCD ಎಷ್ಟು ಅಕ್ಷರವೇ?
26.
ಇವು 26 ಅಕ್ಷರವಾ? ಹಾಂ. ನಮ್ಮ ರಾಷ್ಟ್ರಪತಿ ಯಾರು?
ನೋಡಿ, 3. ಇವೆ.
ಪಕ್ಷಿ ಯಾವುದು?
ತಮಿಳು.
ಸರಿ ಕೂತ್ಕೋಬೇಕು, ಜಾಣ ಮಗಳಲ್ವಾ?
ರಾಷ್ಟ್ರ ಪಕ್ಷಿ ನವಿಲು.
ಹಾಂ.
ರಾಷ್ಟ್ರ ಪ್ರಾಣಿ ಹುಲಿ.
ರಾಷ್ಟ್ರ ಪ್ರಾಣಿ ಹುಲಿನಾ? ಆಯಿತು, ಗುಡ್ ಗುಡ್ ಗುಡ್. ಇವು ಕೇಳಿದ್ರೆ ಎಲ್ಲ ಹೇಳ್ತಾರೆ ಇವ ABCDನ. ಐಬ್ರೋ ಯಾವ್ದು?
ಯಾವುದು ಕೈಬ್ರೋ?
ಕೈ ತೋರಿಸಿ, ನಿಮ್ಮ ಬೆಳ್ಳ ತೋರಿಸಿ. ಅದಕ್ಕ ಹಾಂ, ಸರಿ ಕೂತ್ಕೊಳ್ಳಿ. ಚಕ್ಕ ಹಾಕಿನೇ ಕೂತ್ಕೋಬೇಕು. ಈ ಕಣ್ಣಿಗೆ ಏನಂತಾರೆ?
I I.
I. ಇಲ್ಲಿ ಇದಕ್ಕೆ?
ಇದಕ್ಕೆ ಟಿ.
ಟೀತ್. ಸೂಪರ್ ಆಗ್ಯಾವೆ.
ತೋರಿಸಿ.
ಟೀತ್ ಅಂದ್ರೆ ಯಾವ ತೋರಿಸಿ.
ಅಲ್ಲು.
ಹಾಂ, ತೋರಿಸಿ. ಸರಿ ಕೂತ್ಕೊಳ್ಳಿ. ಅಲ್ಲಿ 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 ನೋಡ್ಬೇಕು ನೀವು. ಹಾಂ, ತೆಗೀರಿ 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 ತೆಗೀರಿ. ಇದಕ್ಕೇನಂತಾರೆ?
ಇದಕ್ಕೆ ದೋಸ್.
ಹಾಂ, ನೋಸ್.
ದೋಸು.
ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು?
ಸಿದ್ದರಾಮಯ್ಯ.
ಕರೆಕ್ಟಾಗಿ ಕರೆಕ್ಟಾಗಿ ಕೂತ್ಕೊಂಡು ಹೇಳ್ಬೇಕು.
A for apple.
ಇದು ಹೇಳ್ತೀರಾ? ನಾನು ತೋರಿಸಿ ನಾವು ಹೇಳ್ತೀರಾ? ನಾನು ತೋರಿಸಿ ನಾವೆಲ್ಲ ಹೇಳ್ತೀರಾ?
Apple.
ಹಾಂ,
ಇವೆಲ್ಲ ಆಪಲ್.
ತೋರಿಸ್ತೀನಿ ಹೇಳ್ತೀರಾ? ಹಾಂ, ಇದು ಯಾವುದು?
ಇದು ಆಪಲ್.
ಏನು ಕನ್ನಡದಲ್ಲಿ ಏನಂತಾರೆ? ಕರೆಕ್ಟಾಗಿ ಕೂತ್ಕೋಬೇಕು. ಕರೆಕ್ಟಾಗಿ ಕೂತ್ಕೊಳ್ಳಿ. ಬೆಟ್ಟಿಟ್ಕೊಳ್ಳಿ.
ಕನ್ನಡದಲ್ಲಿ ಸೇಬು.
ಸೇಬು ಅಂತಾರ. ಇದು
ಬೋಲು.
ಕನ್ನಡದಲ್ಲಿ
ಚಂದು.
ಚೆಂಡು ಅಂತಾರ. ಇದಕ್ಕೇನಂತಾರೆ?
ಇಲ್ಲ, ಇಲ್ಲಿ.
ಹಾಂ, ಅಲ್ಲಿ ಏನಂತಾರೆ?
ಕ್ಯಾಟ್.
ಹಾಂ, ಕನ್ನಡದಲ್ಲಿ ಏನಂತಾರೆ? ಹ್ಞೂ, ಮುಂದೆ ಇದಕ್ಕೇನಂತಾರೆ? ಇದಕ್ಕೆ
ಇದಕ್ಕೆ ನಾಯಿ.
ಹಾಂ, ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ
ಸರಿ ಕೂತ್ಕೊಳ್ಳಿ.
ಬಾಬಾದಾಯಿ.
ಇಂಗ್ಲೀಷಲ್ಲಲ್ಲ, ಕನ್ನಡದಲ್ಲಿ ಹೇಳ್ತಾರೆ. ಇಂಗ್ಲೀಷಲ್ಲಿ ಏನಂತಾರೆ?
ಇಂಗ್ಲೀಷಲ್ಲಿ
ಹಾಂ,
dog.
Dog. Good good good. ಇದಕ್ಕೇನಂತಾರೆ ಕನ್ನಡದಲ್ಲಿ?
ಎಲಿಫೆಂಟ್. ಕನ್ನಡದಲ್ಲಿ ಆನೆ.
ಆನೆ. ಸರಿ ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ. ಇದಕ್ಕೇನಂತಾರೆ?
ಇದಕ್ಕೆ
ಹಾಂ, ಅದಕ್ಕೇನಂತಾರೆ?
ಫಿಶ್.
ಫಿಶ್. ಕನ್ನಡದಲ್ಲಿ ಏನಂತಾರೆ?
ಕನ್ನಡದಲ್ಲಿ ಹೋಬಿಟ್.
ನಾನು ಕೇಳ್ತಾ ಹೇಳ್ಬೇಕು. ಇದಕ್ಕೇನಂತಾರೆ?
ಇದಕ್ಕೆ ಗ್ರೇಸ್.
ಕನ್ನಡದಲ್ಲಿ?
ಕನ್ನಡದಲ್ಲಿ ದ್ರಾಕ್ಷಿ.
ದ್ರಾಕ್ಷಿ, ಗುಡ್. ಇದಕ್ಕೇನಂತಾರೆ?
ಕೈ.
ಕನ್ನಡದಲ್ಲಿ ಏನಂತಾರೆ?
ಗಾಳಿಪಟ.
ಗಾಳಿಪಟ, ಗುಡ್ ಗುಡ್. ಇದಕ್ಕೇನಂತಾರೆ?
ಸಿಂಹ. ಲಯನ್.
ಹಾಂ, ಸಿಂಹ, ಲಯನ್ ಅಂತಾರ. ಇದಕ್ಕೇನಂತಾರೆ?
ಮಗ್ಗ.
ಕನ್ನಡದಲ್ಲಿ ಮಂಗ ಅಂತಾರೆ, ಇಂಗ್ಲೀಷಲ್ಲಿ?
ಇಂಗ್ಲೀಷಲ್ಲಿ ಮಂಕಿ.
ಮಂಕಿ ಅಂತಾರ. ಸರಿ, ಕೂತ್ಕೊಳ್ಳಿ.